Right, ಇವತ್ತಿನ ಕ್ಲಾಸಲ್ಲಿ ನಾವು ಇದನ್ನೇ ಪ್ರಾಕ್ಟೀಸ್ ಮಾಡೋಣ. ಎಸ್ ನೋ ಕ್ವೆಶನ್ಸ್, ಟೆನ್ಸಸಲ್ಲಿ ಎಸ್ ನೋ ಕ್ವೆಶನ್ಸ್. ಅದರಲ್ಲಿ ಕನ್ನಡದಲ್ಲಿ ನೀವು ಹೇಳಬೇಕು ಫಸ್ಟು, ಇಂಗ್ಲೀಷಲ್ಲಿರೋದನ್ನು ಕನ್ನಡದಲ್ಲಿ ಹೇಳಬೇಕು, ಆಮೇಲೆ ಕನ್ನಡದಲ್ಲಿರೋದನ್ನು ಮತ್ತೆ ನಾವು ಇಂಗ್ಲೀಷಿಗೆ ಕನ್ವರ್ಟ್ ಮಾಡಬೇಕು. Okay, so that is very important. ಇಂಗ್ಲೀಷಿಂದ ಕನ್ನಡದಲ್ಲಿ ನೀವು ಮಾಡ್ತೀರಾ, ಬಟ್ ಕನ್ನಡ ಟು ಇಂಗ್ಲೀಷ್ ನಿಮಗೆ ಏನು ಹೇಳಬೇಕು ಅಂತಿದೆಯೋ ಕನ್ನಡದಲ್ಲಿ ಅದನ್ನು ಇಂಗ್ಲೀಷಲ್ಲಿ ತಾನೇ ಹೇಳಬೇಕು. ರೈಟ್, ಓಕೆ, ಸೊ ನಾನೇ ಒಂದು ಸಲ ಹೇಳ್ತೀನಿ, ಸೊ ಎಲ್ಲರೂ ಅದನ್ನು ಹೇಳಕ್ಕೆ ಟ್ರೈ ಮಾಡಿ. Do I go to school? ಇದ್ರದ್ದು ಕನ್ನಡ ಏನು? Do I go to school ಅಂದರೆ ಅರ್ಥ?
ನಾನು ಶಾಲೆಗೆ ಹೋಗ್ತೀನ.
ಹಾಂ, ನಾನು ಶಾಲೆಗೆ ಹೋಗ್ತೀನಾ? Am I going to school?
ನಾನು ಶಾಲೆಗೆ ಹೋಗ್ತಾ ಇದ್ದೀನ.
ನಾನು ಶಾಲೆಗೆ ಹೋಗ್ತಾ ಇದ್ದೀನಾ? Did I go to school?
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ನಾನು ಶಾಲೆಗೆ ಹೋದ್ನಾ?
ನಾನು ಶಾಲೆಗೆ
ನಾನು ಶಾಲೆಗೆ ಹೋದ್ನಾ? Was I going to school?
ನಾನು ಶಾಲೆಗೆ ಹೋಗಿದ್ನಾ?
ನಾನು ಶಾಲೆಗೆ ಹೋಗ್ತಾ ಇದ್ನಾ? Will I go to school tomorrow?
ನಾನು ಶಾಲೆಗೆ ಹೋಗ್ತೀನಾ?
ಹಾಂ, ನಾನು ನಾಳೆ ಶಾಲೆಗೆ ಹೋಗ್ತೀನಾ? Tomorrow. Will I be going to school?
ನಾನು ನಾಳೆ ಶಾಲೆಗೆ ಹೋಗ್ತಾ ಇರ್ತೀನ?
Very good. ನಾನು ನಾಳೆ ಶಾಲೆಗೆ ಹೋಗ್ತಾ ಇರ್ತೀನ ಅಥವಾ ನಾನು ಶಾಲೆಗೆ ಹೋಗ್ತಾ ಇರ್ತೀನಾ? Next, don't I go to school?
ನಾನು ಶಾಲೆಗೆ ಹೋಗಲ್ವಾ?
Yes, ನಾನು ಶಾಲೆಗೆ ಹೋಗಲ್ವಾ? Am I not going to school?
ನಾನು ಶಾಲೆಗೆ ಹೋಗ್ತಾ ಇರಲ್ವಾ?
ನಾನು ಶಾಲೆಗೆ ಹೋಗ್ತಾ ಇಲ್ವಾ?
ಹೋಗ್ತಾ ಇಲ್ಲ.
ಆಮ್ I, am ಬಂದರೆ it is present continuous. Didn't I go to school?
ನಾನು ಶಾಲೆಗೆ ಹೋಗಲ್ವಾ?
ಹೋಗ್ಲಿಲ್ವಾ?
ನಾನು ಶಾಲೆಗೆ ಹೋಗಲಿಲ್ವಾ? ನಾನು ಶಾಲೆಗೆ ಹೋಗಲಿಲ್ವಾ? Wasn't I going to school?
ನಾನು ಶಾಲೆಗೆ ಹೋಗ್ತಾ ಇರ್ಲಿಲ್ವಾ?
ನಾನು ಶಾಲೆಗೆ ಹೋಗ್ತಾ ಇರಲಿಲ್ವಾ? Won't I go to school?
ನಾನು ಶಾಲೆಗೆ ಹೋಗಲ್ವಾ?
ನಾನು ಶಾಲೆಗೆ ಹೋಗಲ್ವಾ? Won't I be going to school?
ನಾನು ಶಾಲೆಗೆ ಹೋಗ್ತಾ ಇರಲ್ವಾ?
Very good. ನಾನು ಶಾಲೆಗೆ ಹೋಗ್ತಾ ಇರಲ್ವಾ, ಇರುವುದಿಲ್ವಾ? Okay, do you go to school?
ನೀನು ಶಾಲೆಗೆ ಹೋಗ್ತೀಯಾ?
Do you go to school ಅಂದರೆ ನೀನು ಶಾಲೆಗೆ ಹೋಗ್ತೀಯಾ. Okay, are you going to school?
ನೀನು ಶಾಲೆಗೆ ಹೋಗ್ತಾ ಇದೀಯಾ?
ನೀನು ಶಾಲೆಗೆ ಹೋಗ್ತಾ ಇದೀಯಾ. Did you go to school?
ನೀನು ಶಾಲೆಗೆ ಹೋಗಿದ್ಯಾ?
ಹೋದ್ಯಾ?
ನೀನು ಶಾಲೆಗೆ ಹೋದ್ಯಾ?
ಹೋದೆ.
ನೋಡಿ, ಕನ್ನಡದಲ್ಲಿ ನಾವು ಅದನ್ನು ನೀನು ಶಾಲೆಗೆ ಹೋಗಿದ್ಯಾ ಅಂತಲೇ ಕೇಳ್ತೀವಿ, ಬಟ್ ಇಂಗ್ಲೀಷಲ್ಲಿ ಗಿದ್ಯಾ ಅಂತ ಬರೋದು, ನಾವು ಹ್ಯಾಡ್ ಹಾಕಬೇಕಾಗತ್ತೆ. ನೀನು ಅವತ್ತೊಂದಿನ ಶಾಲೆಗೆ ಹೋಗಿದ್ಯಾ, ನೀನು ಬೆಳಗ್ಗೆ ಶಾಲೆಗೆ ಹೋಗಿದ್ಯಾ, ಸೊ ಇವೆರಡು ನಾವು ಕಾಮನ್ ಆಗಿ ಕೇಳ್ತೀವಿ. ಬಟ್ ಇಂಗ್ಲೀಷಲ್ಲಿ ಹ್ಯಾಡ್ ಮತ್ತು did use ಮಾಡ್ತೀವಿ. Had you been to school, had you been, had you gone ಅಲ್ಲ, had you been to school, ನೀನು ಶಾಲೆಗೆ ಹೋಗಿ ಬಂದ್ಯಾ ಅಂತ ಅರ್ಥ ಅದು. ಓಕೆ, ಹೋಗಿದ್ಯಾ, had you been to school, ನೀನು ಶಾಲೆಗೆ ಹೋಗಿದ್ಯಾ. Were you going to school?
ನೀನು ಶಾಲೆಗೆ ಹೋಗಿದ್ದಾ?
ಏನಮ್ಮ, were you going to school, ತಾ ಇದ್ಯಾ ಬರಬೇಕಲ್ಲಿ.
ಹೋಗ್ತಾ ಇದ್ಯಾ?
ನೀನು ಶಾಲೆಗೆ ಹೋಗ್ತಾ ಇದ್ಯಾ. Will you go to school?
ನೀನು ಶಾಲೆಗೆ ಹೋಗ್ತೀಯಾ?
ನೀನು ಶಾಲೆಗೆ ಹೋಗ್ತೀಯಾ. Will you be going to school?
ನೀನು ಶಾಲೆಗೆ ಹೋಗ್ತಾ ಇರ್ತೀಯಾ?
ನೀನು ಶಾಲೆಗೆ ಹೋಗ್ತಾ ಇರ್ತೀಯಾ. Okay, don't you go to school?
ನೀನು ಶಾಲೆಗೆ ಹೋಗಲ್ವಾ?
ನೀನು ಶಾಲೆಗೆ ಹೋಗಲ್ವಾ? Aren't you going to school?
ನೀನು ಶಾಲೆಗೆ ಹೋಗ್ತಾ ಇರಲ್ವಾ?
ಆರ್ ಇರೋದು ಪ್ರೆಸೆಂಟ್ ಅಲ್ವಾ? ನೀನು ಶಾಲೆಗೆ ಹೋಗ್ತಾ ಇಲ್ವಾ? Didn't you go to school?
ನೀನು ಶಾಲೆಗೆ ಹೋಗ್ಲಿಲ್ವಾ?
ನೀನು ಶಾಲೆಗೆ ಹೋಗ್ಲಿಲ್ವಾ? Weren't you going to school?
ನೀನು ಶಾಲೆಗೆ ಹೋಗ್ತಾ ಇರ್ಲಿಲ್ವಾ?
ನೀನು ಶಾಲೆಗೆ ಹೋಗ್ತಾ ಇರಲಿಲ್ವಾ? Won't you go to school?
ನೀನು ಶಾಲೆಗೆ ಹೋಗಲ್ವಾ?
ನೀನು ಶಾಲೆಗೆ ಹೋಗಲ್ವಾ? Won't you be going to school?
ನೀನು ಶಾಲೆಗೆ ಹೋಗ್ತಾ ಇರಲ್ವಾ?
ನೀನು ಶಾಲೆಗೆ
Yes. Okay, next, do we go to school?
ನೀವು ಶಾಲೆಗೆ ಹೋಗಲ್ವಾ?
ನಾವು ಶಾಲೆಗೆ
ನಾವು ಶಾಲೆಗೆ ಹೋಗಲ್ವಾ? Are we going to school?
ನಾವು ಶಾಲೆಗೆ
ನಾವು ಶಾಲೆಗೆ ಹೋಗ್ತೀವ?
Are we going to school? Going.
ನಾವು ಶಾಲೆಗೆ ಹೋಗ್ತೀವ?
ನಾವು ಶಾಲೆಗೆ ಹೋಗ್ತಾ ಇದೀವ.
ಹೋಗ್ತಾ ಇದೀವಿ.
ನೋಡ್ರಪ್ಪ, ING ಬಂತು ಅಂತ ಹೇಳಿದ್ರೆ ತಾ ಬರಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ತಾ ಯೂಸ್ ಮಾಡಿ.
ಹೋಗ್ತಾ ಇದೀವಾ?
ನಾವು
ನಾವು ಶಾಲೆಗೆ ಹೋಗ್ತಾ ಇದೀವಿ.
ಶಾಲೆಗೆ ಹೋಗ್ತಾ ಇದ್ದೀವಾ? Are we? Did we go to school?
ನಾವು
ನಾವು ಶಾಲೆಗೆ ಹೋದಿಲ್ವಾ?
ಹೋಗಿದ್ವಾ?
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಹೋಗಿದ್ವಾ ಬೇರೆ, ಹೋದ್ವಾ ಬೇರೆ. ನಾವು ಶಾಲೆಗೆ ಹೋದ್ವಾ, did we. <clears throat> Were we going to school?
ನಾವು ಶಾಲೆಗೆ
ING ಇದೆಯಲ್ಲಮ್ಮ, ತಾ ಯೂಸ್ ಮಾಡಬೇಕಲ್ವಾ?
ನಾವು ಶಾಲೆಗೆ
ನಾವು ಶಾಲೆಗೆ ಹೋಗ್ತಾ ಇದ್ವಾ?
ನಾವು ಶಾಲೆಗೆ ಹೋಗ್ತಾ ಇದ್ವಾ? Will we go to school?
ನಾವು ಶಾಲೆಗೆ ಹೋಗ್ತೀವ?
ನಾವು ಶಾಲೆಗೆ
ನಾವು ಶಾಲೆಗೆ ನಾಳೆ ಹೋಗ್ತೀವಾ? Will we be going to school?
ನಾವು ಶಾಲೆಗೆ ಹೋಗ್ತಾ ಇರ್ತೀವ.
ನಾವು ಶಾಲೆಗೆ
ನಾವು ಶಾಲೆಗೆ ಹೋಗ್ತಾ ಇರ್ತೀವ. Don't we go to school?
ನಾವು ಶಾಲೆಗೆ
ಶಾಲೆಗೆ ಹೋಗಲ್ವಾ?
Aren't we going to school?
ನಾವು ಶಾಲೆಗೆ
ಹೋಗ್ತಾ ಇರ್ಲಿಲ್ವಾ?
ಹೋಗ್ಲಿಲ್ಲ ಇಲ್ವಾ?
ಹೋಗ್ತಾ ಇರಲ್ವಾ?
ನಾವು ಶಾಲೆಗೆ ಹೋಗ್ತಾ ಇಲ್ವಾ?
ಇಲ್ವಾ ಇಲ್ವಾ?
Didn't we go to school?
ನಾವು ಶಾಲೆಗೆ ಹೋಗ್ಲಿಲ್ವಾ?
ನಾವು ಶಾಲೆಗೆ ಹೋಗ್ಲಿಲ್ವಾ? Weren't we going to school?
ನಾವು ಶಾಲೆಗೆ ಹೋಗ್ತಾ ಇರ್ಲಿಲ್ವಾ?
ನಾವು ಶಾಲೆಗೆ ಹೋಗ್ತಾ ಇರಲಿಲ್ವಾ? Won't we go to school?
ನಾವು ಶಾಲೆಗೆ ಹೋಗಲ್ವಾ?
ನಾವು ಶಾಲೆಗೆ ಹೋಗಲ್ವಾ? Won't we be going to school?
ನಾವು ಶಾಲೆಗೆ ಹೋಗ್ತಾ ಇರಲ್ವಾ?
ಹಾಗೆ ನೋಡಿ, ಒಂದ್ಸಲ ತಪ್ಪಾಯಿತು ಅಂತ ಹೇಳಿದ್ರೆ ಅದು ನೆಕ್ಸ್ಟ್ ಸಬ್ಜೆಕ್ಟಲ್ಲಿ ಸರಿಯಾಗಬೇಕಲ್ವ? ಈಗ ಐ ಆಯಿತು, ಯು ಆಯಿತು, ವಿ ಬಂದಾಗಲೂ ಅದೇ ಮಿಸ್ಟೇಕ್ ಮಾಡ್ತಾಯಿದ್ದೀರಾ, ದೇ ಬಂದಾಗಲೂ ಅದೇ ಮಿಸ್ಟೇಕ್ ಮಾಡ್ತಿದ್ದೀರಾ. ಸಿ, ಇಲ್ಲಿ ನೆಗೆಟಿವ್ ಇರುತ್ತೆ, ನಿಮ್ಗೆ ಏನು ಚೇಂಜ್ ಆಗುತ್ತೆ? ಸಬ್ಜೆಕ್ಟ್ ಅಷ್ಟೇ ಚೇಂಜ್ ಆಗುತ್ತೆ. ಅದರಲ್ಲಿ I, you, V, ದೇಯಲ್ಲಿ ಎಲ್ಲ ಒಂದೇ ಥರ ಬರುತ್ತೆ. He, she, it ಬಂದಾಗ ಮಾತ್ರ ನಿಮಗೆ ಸ್ವಲ್ಪ ಚೇಂಜ್ ಆಗುತ್ತೆ. I, you ಆದಮೇಲೆನೂ ಅದೇ ಮಿಸ್ಟೇಕನ್ನು ಮತ್ತೆ ನೀವು ವಿಗೆ ಮಾಡ್ತಾ ಇದ್ದೀರಾ. ನೆಕ್ಸ್ಟ್ they ಬಂದಾಗಲೂ ಅದೇ ಮಿಸ್ಟೇಕ್ ಮಾಡ್ತೀರಾ. ಈ ಮಿಸ್ಟೇಕ್ ಅವಾಯ್ಡ್ ಆಗಬೇಕು. Okay, do they go to school?
ಅವ್ರು ಶಾಲೆಗೆ ಹೋಗ್ತಾರ?
ಅವ್ರು ಶಾಲೆಗೆ ಹೋಗ್ತಾರಾ? Are they going to school?
ಅವರು ಶಾಲೆಗೆ ಹೋಗ್ತಾ ಇರ್ತಾರ?
Are ಅಂದರೆ ಏನಮ್ಮ? ಅವರು ಶಾಲೆಗೆ ಹೋಗ್ತಾ ಇದ್ದಾರಾ? Did they go to school?
ಹೋಗ್ತಾರೆ.
ಅವರು
ಹೋಗ್ತಾ ಇದ್ದಾರೆ.
ಅವ್ರು ಶಾಲೆಗೆ ಹೋದ್ರಾ? ಹೋಗಿದ್ರಾ ಅಲ್ಲ. Were they going to school?
ಅವರು ಶಾಲೆಗೆ ಹೋಗ್ತಾ ಇದ್ರಾ?
ಅವರು ಶಾಲೆಗೆ ಹೋಗ್ತಾ ಇದ್ರಾ? Will they go to school?
ಅವರು ಶಾಲೆಗೆ ಹೋಗ್ತಾರಾ?
ಅವರು ಶಾಲೆಗೆ ಹೋಗ್ತಾರಾ? Will they be going to school?
ಅವ್ರು ಶಾಲೆಗೆ ಹೋಗ್ತಾ ಇರ್ತಾರ.
ಹಾಂ, ಅವ್ರು ಶಾಲೆಗೆ ಹೋಗ್ತಾ ಇರ್ತಾರಾ? Don't they go to school?
ಅವರು
ಅವ್ರು ಶಾಲೆಗೆ ಹೋಗ್ಲಿಲ್ವಾ?
ಹೋಗಲ್ವಾ?
ಅಲ್ಲ, ನಾ ಸಿಂಪಲ್ ಆಗಿ ಹೇಳ್ತೀನಿ ನಾನು. ಇಲ್ಲಿ ಕನ್ನಡದಲ್ಲಿದೆ, ಕನ್ನಡದಲ್ಲಿ ಇದನ್ನೇ ನೀವು ನೆಗೆಟಿವ್ ಮಾಡಿದ್ರೆ ಆಯಿತು. ಆದರೂ ನೀವು ಇಲ್ಲಿ ಮಿಸ್ಟೇಕ್ ಮಾಡ್ತೀರಾ, ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಕಣ್ಣೆದುರಿಗೆ ಇದೆ ನಿಮಗೆ. ಇದ್ರದ್ದು ಕನ್ನಡದಲ್ಲಿ ನೆಗೆಟಿವ್ ಮಾಡಿದ್ರೆ ಆಯ್ತು. ಅವರು ಶಾಲೆಗೆ ಹೋಗುತ್ತಾರಾ? ಅವರು ಶಾಲೆಗೆ ಹೋಗುತ್ತಾರಾ ಅದು ನೆಗೆಟಿವ್ ಏನು ಕನ್ನಡದಲ್ಲಿ? ಅವ್ರು ಹೋಗಲ್ವಾ?
ಹೋಗಲ್ಲ ಸರ್, ಹೋಗಲ್ಲ.
ಅದ್ಯಾರೋ ಹೋಗ್ಲಿಲ್ವಾ, ಹೋಗಿರ್ಲಿಲ್ವಾ ಅಂತೆಲ್ಲ ಕೇಳ್ತಾ ಇದ್ದೀರಾ. ಇದ್ರದ್ದು ನೆಗೆಟಿವ್ ತಾನೇ ಮಾಡಬೇಕು. ಇಲ್ಲಿ ನೋಡಿಕೊಂಡು, ಇಲ್ಲಿ ನೋಡ್ದಂಗೆ ಹೇಳಿ, ಬಟ್ ನೋಡ್ದಂಗೆ ಹೇಳಿ ಮಿಸ್ಟೇಕ್ ಆಗ್ತಿದೆಯಲ್ವಾ? Don't they go to ಇದಾಯ್ತಲ್ವಾ? Aren't they going to school?
ಅವರು ಶಾಲೆಗೆ ಹೋಗ್ತಾ
ಇರಲ್ಲ, ಇರ್ಲಿಲ್ವಾ?
ಹೋಗ್ತಾ ಇದ್ರ?
ಹೋಗ್ತಾ ಇಲ್ವಾ?
ಅವರು ಶಾಲೆಗೆ ಹೋಗ್ತಾ ಇಲ್ವಾ?
ಏನ್ರಪ್ಪ, ಅವರು ಶಾಲೆಗೆ ಹೋಗ್ತಾ ಇದ್ದಾರಾ?
ಹೋಗ್ತಾ ಇಲ್ವಾ?
ಅವರು ಶಾಲೆಗೆ ಹೋಗ್ತಾ ಇದ್ದಾರಾ? ಅದು ನೆಗೆಟಿವ್ ಏನು? ಅವರು ಶಾಲೆಗೆ ಹೋಗ್ತಾ
ಶಾಲೆ
ಇಲ್ವಾ?
ಇಲ್ವಾ? ಮತ್ತೆ ಯಾಕೆ ಹೋಗ್ತಾ ಇರಲಿಲ್ವಾ, ಇರಲ್ವಾ, ಅದ್ಯಾಕೆ ಬರುತ್ತೆ? Didn't they go to school?
ಅವರು ಶಾಲೆಗೆ ಹೋಗ್ಲಿಲ್ವಾ?
ಹಾಂ, ಅವರು ಶಾಲೆಗೆ ಹೋಗಲಿಲ್ವಾ? Weren't they going to school?
ಅವರು ಶಾಲೆಗೆ ಹೋಗ್ತಾ ಇರ್ಲಿಲ್ವಾ?
ಅವರು ಶಾಲೆಗೆ ಹೋಗ್ತಾ ಇರಲಿಲ್ವಾ? Right. Won't they go to school?
ಅವರು ಶಾಲೆಗೆ ಹೋಗಲ್ವಾ?
ಅವರು ಶಾಲೆಗೆ ಹೋಗಲ್ವಾ? Won't they be going to school?
ಅವರು ಶಾಲೆಗೆ ಹೋಗ್ತಾ ಇರ್ಲಿಲ್ವಾ? ಹೋಗ್ತಾ ಇರಲ್ವಾ?
ಇಲ್ಲೇನಿದೆ ಇದು ನೋಡಿ ಅಟ್ಲೀಸ್ಟ್. ಓಕೆ, ನೆಕ್ಸ್ಟ್ ನಾನು ಹೇಳಿಲ್ವಾ, ನೀವು ವಿ ವಿ I you ಆಯಿತು, ವಿ ಆಯಿತು, ದೇ ಆಯಿತು, ದೇಲ್ I mean I you we ಆಯಿತು, I you V, ಇನ್ನೊಂದು ಯಾವುದು? ದೇ. ಹಾಂ, ದೇಯಲ್ಲೂ ಮಿಸ್ಟೇಕ್ ಆಗ್ತಾ ಇದೆ, ಅದು ಅವಾಯ್ಡ್ ಆಗಬೇಕಷ್ಟೇ. Next, he. Does he go to school?
ಅವನು ಶಾಲೆಗೆ ಹೋಗ್ತಾನ.
Is he going to school?
ಅವನು ಶಾಲೆಗೆ ಹೋಗ್ತಾ ಇರ್ತಾನ.
Poornima, ನೀ ಎಲ್ಲ ಟೆನ್ಸಲ್ಲೂ ಇದೇ ಒಂದು ಮಿಸ್ಟೇಕ್ ಮಾಡ್ತಿದೆಯಲ್ಲ, 4 ಸಲ ಆಯಿತು. Is he going to school? Are they going to school? Were we going to school?
ಅವನು ಶಾಲೆಗೆ ಹೋಗ್ತಾ ಇದ್ದಾನ?
Are they going to school? Was I going ಅಲ್ಲ, am I going to school? ಎಲ್ಲದಕ್ಕೂ ಇರ್ತಾರ, ಇರು ಇರು ಯಾಕೆ ಬರುತ್ತಲ್ಲಿ? ಇರು ಯಾವಾಗ ಬರುತ್ತೆ? ಬಿ ಬಿ ಸೆಂಟೆನ್ಸಲ್ಲಿ ಇದ್ದಾಗ ಮಾತ್ರ ಇರು ಅಂತ ಬರೋದು. Is he going to school?
ಅವನು ಶಾಲೆಗೆ ಹೋಗ್ತಾ ಇದ್ದಾನ.
ಹಾಂ, ಅವನು ಶಾಲೆಗೆ ಹೋಗ್ತಾ ಇದ್ದಾನ. Did he go to school?
ಅವನು ಶಾಲೆಗೆ ಹೋಗಿದ್ನ?
ಅವನು ಶಾಲೆಗೆ ಹೋದ್ನಾ?
ಹೋಗಿದ್ನ? ಮತ್ತೆ ಯಾಕೆ ಹೋಗಿದ್ನ ಹೇಳ್ತಾ ಇದ್ದೀರಾ? ಹೋದ್ನಾ,
ಹೋಗ್ತಾ ಇದ್ನ.
ಹೋಗ್ತಾ ಇದ್ನಾ ಇದಲ್ವಾ? Was he going to school? Did he go to school? Okay, ಒಂದು ನಿಮಿಷ. ಈಗ did simple ಆಗಿ ನನಗೆ, did you go to school? ನೀವು ಶಾಲೆಗೆ ಹೋದ್ರಾ? ಹೋಗಿದ್ರಾ ಅಲ್ಲ. Did you brush your teeth? ನೀವು ಹಲ್ಲುಜ್ಜಿದ್ರಾ? Okay. Did you eat food? ನೀವು ಊಟ ಮಾಡಿದ್ರಾ?
Sir.
Did you go to office? 1 minute, let me finish. Did you go to office? ನೀವು ಆಫೀಸಿಗೆ ಹೋದ್ರಾ? ಇದನ್ನೆಲ್ಲ ನೀವು ಬ್ರಷ್ ಮಾಡಿದ್ರಾ, ನೀವು ಊಟ ಮಾಡಿದ್ರಾ, ನೀವು ಹೋಗಿದ್ರಾ, ಅದೆಲ್ಲ ಹೆಂಗೆ ಬರುತ್ತೆ ಇದರಲ್ಲಿ? ಹಾಂ, ಹೇಳಿ ಅಶ್ವಿನಿ, I mean ಆಶಾ.
ಅಲ್ಲ ಸರ್, ಅವನು ಶಾಲೆಗೆ ಹೋಗ್ತಾನ, ಅವನು ಶಾಲೆಗೆ ಹೋಗ್ತಾ ಇದ್ದಾನ. ಅದು ನೆಗೆಟಿವ್ ಪಾಸಿಟಿವ್ ಅವೆರಡು ಮಾತ್ರ ಸರ್.
ಹೋಗ್ತಾ ಇದ್ನ.
ಅವನು ಶಾಲೆಗೆ ಹೋಗ್ತಾನ, ಅವನು ಶಾಲೆಗೆ ಹೋಗ್ತಾ ಇದ್ದಾನ, ಅದ್ರದ್ದು ಪಾಸಿಟಿವ್ ನೆಗೆಟಿವ್ ಎರಡು ಅವೆರಡರಲ್ಲಿ ನನಗೆ ಮಿಸ್ಟೇಕ್ ಆಗ್ತಿದೆ ಸರ್. ಹೋಗ್ತಾ ಇದ್ದಾನ ಅಂತ ಬರಲ್ಲ, ಹೋಗ್ತಾ ಇರ್ತಾನ ಅಂತಾನೆ ಬರ್ತಾ ಇದೆ.
ಯಾಕೆ ಅದು ಬರುತ್ತೆ? ನೀವು ಬರೋದೆಲ್ಲ ಬರ್ಸ್ಕೊಳ್ಳೋದದು. ಬಿ ಇರು ಅಂತ ಬಂದರೆ ನಾನು ಹೇಳಿದ್ದೀನಿ, ಇರು ಅಂತ ನೀವು ಪದದಲ್ಲಿ ಬಳಸಿದ್ರೆ ಅಲ್ಲಿ ಬಿ ಇರಬೇಕು. ಅಲ್ಲಿ ಬಿ ಇಲ್ಲ ಅಂತ ಗೊತ್ತಾದ್ಮೇಲೆ ಇರು ಯಾಕೆ ಸೇರಿಸ್ತೀರಾ?
ಅದು ನೀವು ಫಸ್ಟಿಂದನೂ ಹಾಗೆ ಮಿಸ್ಟೇಕ್ ತಪ್ಪಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಅದು ಹಾಗೆ ಬರುತ್ತದು. ಫಸ್ಟ್ ಟೈಮ್ ನೀವು ಪ್ರಾಕ್ಟೀಸ್ ಮಾಡೋಕ್ಕೆ ಕೂತ್ಕೊಳ್ತೀರಲ್ವ, ಅವಾಗ ನೀವು ಏನು ಕರೆಕ್ಟಾಗಿ ಹೇಳ್ತೀರಾ ಅದೇ ನಿಮ್ಮ ಮೈಂಡಿಗೆ ಕೂತ್ಕೊಳ್ಳುತ್ತೆ. ನೀವು ಅದರಿಂದ ಹೊರಗೆ ಬರಬೇಕು. ಕೆಲವರು ಬರೋದಿಲ್ಲ, ಅದನ್ನು ಮಿಸ್ಟೇಕಾಗಿ ಹೇಳ್ತಾ ಇರ್ತೀರಾ. ಈಗಲೂ ಅಷ್ಟೇ, ನಾನು ಬಿ ಎಲ್ಲಿರುತ್ತೆ ಅಲ್ಲಿ ಮಾತ್ರ ಇರು ಅಂತ ಹೇಳಿದ್ರೆ ಅದು ತಲೆಗೆ ಹಾಕ್ಕೊಳ್ತಿಲ್ಲ ಯಾರನ್ನು. Anyway, did he go to school?
ಅವನು ಶಾಲೆಗೆ ಹೋದ್ನಾ?
Was he going to school?
ಅವನು ಶಾಲೆಗೆ ಹೋಗಿದ್ನಾ?
ನೋಡಿ, ಅವನು ಶಾಲೆಗೆ ಹೋಗ್ತಾ ಇದ್ನಾ? Will he go to school?
ಅವನು ಶಾಲೆಗೆ ಹೋಗ್ತಾನ?
ಅವನು ಶಾಲೆಗೆ ಹೋಗ್ತಾನಾ? Will he be going to school?
ಅವನು ಶಾಲೆಗೆ ಹೋಗ್ತಾ ಇರ್ತಾನ?
ಸೊ ನೀವು ನೋಡ್ಕೊಳ್ಳಿ, ಫಸ್ಟು ನಾವು ಸೆಂಟೆನ್ಸು ನಾವು ನೋಡಿದಾಗ ಅದರಲ್ಲಿ ಏನಿದೆ, ಬಿ ING ಇದ್ದರೆ ಇರು ತಾ ಅಷ್ಟೇ. ನೀವು ಸೆಂಟೆನ್ಸ್ ನೋಡಿದ ತಕ್ಷಣ ನಾನು ಹೇಳೋದಕ್ಕಿಂತ ಮುಂಚೆ ನಿಮ್ಮ ಕಣ್ಣೆದುರಿಗೆ ಸೆಂಟೆನ್ಸ್ ಇದೆ ತಾನೇ, ನಾನು ಹೇಳೋದನ್ನ ಯಾಕೆ ವೆಯ್ಟ್ ಮಾಡ್ತೀರಾ? ನಾನು ಹೇಳೋದಕ್ಕಿಂತ ಮುಂಚೆನೇ ನೋಡ್ಬೇಕು, ಹಾಂ ಬಿ ಇದೆ, ಗೋಯಿಂಗ್ ಇದೆ, ಸೊ ಇರುತ್ತಾ ಅಂತ ಹೇಳ್ಬೇಕು ನಾವು. ಅವನು ಶಾಲೆಗೆ ಹೋಗುತ್ತಾ, ಇರುತ್ತಾ, ನಾ ಹಂಗೆ ಹೇಳ್ಬೇಕು ಅದು. Okay, doesn't he go to school?
ಅವನು ಶಾಲೆಗೆ ಹೋಗಲ್ವಾ?
ಅವನು ಶಾಲೆಗೆ ಹೋಗಲ್ವಾ? Isn't he going to school?
ಅವನು ಶಾಲೆಗೆ ಹೋಗ್ತಾ ಇರಲ್ವಾ?
ಇರಲ್ವಾ? ಯಾಕಪ್ಪ ಬಂತು ಈಗ?
ಹೋಗ್ತಾ ಇಲ್ವಾ? ಹೋಗ್ತಾ ಇಲ್ವಾ?
ಹೋಗ್ತಾ ಇಲ್ವಾ? Didn't he go to school?
ಅವನು ಶಾಲೆಗೆ ಹೋಗ್ಲಿಲ್ವಾ?
ಹೋಗ್ಲಿಲ್ವಾ?
ಅವನು ಶಾಲೆಗೆ ಹೋಗ್ಲಿಲ್ವಾ?
ಅವನು ಹೋಗಲಿಲ್ಲ.
Wasn't he going to school?
ಅವನು ಶಾಲೆಗೆ ಹೋಗ್ತಾ ಇರ್ಲಿಲ್ವಾ?
ಶಾಲೆಗೆ ಹೋಗ್ತಾ.
ಅವನು ಶಾಲೆಗೆ ಹೋಗ್ತಾ ಇರಲಿಲ್ವಾ? Won't he go to school?
ಅವನು ಶಾಲೆಗೆ ಹೋಗಿರ್ಲಿಲ್ಲ, ಹೋಗಲ್.
ಅವನು ಶಾಲೆಗೆ ಹೋಗಲ್ವಾ ನಾಳೆ, ಸಾಯಂಕಾಲ, ಬೆಳಗ್ಗೆ ಈ ಥರ. Won't he be going to school?
ಅವನು ಶಾಲೆಗೆ ಹೋಗ್ತಾ ಇರಲ್ವಾ?
ಇರಲ್ವಾ? ನೆಕ್ಸ್ಟ್ she, ಮತ್ತು ಅದೇ ಮಿಸ್ಟೇಕ್ ಮಾಡಬೇಡಿ. She, does she go to school?
ಅವಳು
ಅವಳು ಶಾಲೆಗೆ ಹೋಗ್ತಾಳಾ?
ಹಾಂ, ಸಿ ಡಸ್ ಬಂದರೆ ತಾಳ, ಡಸ್ ಬಂದರೆ ತಾಳ, ತಾನೇ, ತದೆ ಅಷ್ಟೇ. Does he go to school? ಅವಳು ಶಾಲೆಗೆ ಹೋಗ್ತಾಳಾ? Is she going to school?
ಅವಳು ಶಾಲೆಗೆ ಹೋಗ್ತಾ ಇದ್ದಾಳ?
ಅವಳು ಶಾಲೆಗೆ ಹೋಗ್ತಾ ಇದ್ದಾಳ. Did she go to school?
ಅವಳು ಶಾಲೆಗೆ
ಅವಳು ಶಾಲೆಗೆ ಹೋಗಿದ್ದಳ? ಹೋದಳ?
ಹೋದಳ. Was she going to school?
ಅವಳು ಶಾಲೆಗೆ ಹೋಗ್ತಾ ಇದ್ಲಾ?
ಶಾಲೆಗೆ ಹೋಗಿದ್ದಳ? ಹೋಗಿದ್ದಳ?
ಅವಳು ಶಾಲೆಗೆ ಹೋಗ್ತಾ ಇದ್ದ ಅಲ್ಲ, ನಾನು ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ, ING ಬಂದರೆ ತಾ ಯೂಸ್ ಮಾಡಬೇಕು. ಅದಾದರೂ ನಿಮಗೆ ಮೈಂಡಿಗೆ ಹೋಗ್ತಾ ಇಲ್ವಾ? ING ಬಂದಿದೆ, ಹೋಗಿದ್ಲಾ ಅಂತ ಕೇಳ್ತಾ ಇದ್ದೀರಾ. Will she go to school?
ಅವಳು
ಅವಳು ಶಾಲೆಗೆ ಹೋಗ್ತಾಳ.
Will she be going to school?
ಅವಳು ಶಾಲೆಗೆ ಹೋಗ್ತಾ ಇರ್ತಾಳ.
ಅವಳು ಶಾಲೆಗೆ ಹೋಗ್ತಾ ಇರ್ತಾಳ.
ಹೋಗ್ತಾ ಇರ್ತಾಳೆ. ಸೊ ಇಲ್ಲಿ ನೀವು ಸೆಂಟೆನ್ಸ್ ನೋಡಿ, ಬಿ ಗೋಯಿಂಗ್, ತಾ ಇರು ಅಥವಾ ಇರುತ್ತಾ. Doesn't she go to school?
ಅವಳು ಶಾಲೆಗೆ ಹೋಗಲ್ವಾ?
ಅವಳು ಶಾಲೆಗೆ ಹೋಗ
ಅವಳು ಶಾಲೆಗೆ ಹೋಗ, ಅದ್ಯಾಕೆ ಅಷ್ಟೊಂದು ಯೋಚನೆ ಮಾಡ್ತೀರಾ? ಇಲ್ಲಿ ನೆಗೆಟಿವ್ ತಾನೆ. Isn't she going to school?
ಅವಳು ಶಾಲೆಗೆ ಹೋಗ್ತಾ ಇಲ್ಲ.
ಅವಳು ಶಾಲೆಗೆ ಹೋಗ್ತಾ ಇಲ್ವಾ?
ಹಾಂ, ಅವಳು ಶಾಲೆಗೆ ಹೋಗ್ತಾ ಇಲ್ವಾ? Didn't she go to school?
ಅವಳು ಶಾಲೆಗೆ ಹೋಗ್ಲಿಲ್ವಾ?
ಅವಳು ಶಾಲೆಗೆ ಹೋಗಲಿಲ್ವಾ? Wasn't she going to school?
ಅವಳು ಶಾಲೆಗೆ ಹೋಗ್ತಾ ಇರ್ಲಿಲ್ಲ.
Very good. ಅವಳು ಶಾಲೆಗೆ ಹೋಗ್ತಾ ಇರಲಿಲ್ವಾ? Wasn't she going? Won't she go to school?
ಅವಳು ಶಾಲೆಗೆ ಹೋಗಲ್ವಾ?
ಅವಳು ಶಾಲೆಗೆ ಹೋಗಲ್ವಾ? Won't she be going to school?
ಅವಳು ಶಾಲೆಗೆ ಹೋಗ್ತಾ ಇರಲ್ವಾ?
ಅವಳು ಶಾಲೆಗೆ ಹೋಗ್ತಾ ಇರಲ್ವಾ?
ಅವಳು ಶಾಲೆಗೆ ಹೋಗ್ತಾ ಇರಲ್ವಾ? ಓಕೆ, ನಾವು ಇಟ್ ತಗೊಳ್ಳೋಣ. Okay, does it go to school? ಅದು ಹೇಳಿ.
ಅದು ಶಾಲೆಗೆ ಹೋಗಲ್ವಾ? ಅದು ಶಾಲೆಗೆ ಹೋಯ್ತಾ?
ಹೋಯ್ತಾ, ಹೋಗಲ್ವಾ?
ಇಟ್ಟು ಬರದೇ ಇಲ್ಲ.
ಅವಳು ಶಾಲೆಗೆ ಹೋಗ್ತಾಳ.
Does it go to school?
ಅದು ಶಾಲೆಗೆ ಹೋಯ್ತಾ?
ಹೋಯ್ತಾ ಹೆಂಗಾಗುತ್ತೆ?
ಹೋಗ್ತಾ.
ಅದು ಶಾಲೆಗೆ ಹೋಗುತ್ತಾ?
ಅದು ಶಾಲೆಗೆ ಹೋಗುತ್ತಾ? Srikanth, is it going to school?
ಅದು ಶಾಲೆಗೆ ಹೋಗ್ತಾ
ಅದು ಶಾಲೆಗೆ ಹೋಗ್ತಾ ಇದೆಯಾ?
ಅದು ಶಾಲೆಗೆ ಹೋಗ್ತಾ ಇಲ್ಲ.
ಅದು ಶಾಲೆಗೆ ಹೋಗ್ತಾ ಇದೆಯಾ? Did it go to school?
ಅದು ಶಾಲೆಗೆ
ಅದು ಶಾಲೆಗೆ ಹೋಗಿತ್ತಾ?
ಶಾಲೆಗೆ
ಹೋಯ್ತಾ?
ಅದು ಶಾಲೆಗೆ ಹೋಯಿತಾ? Was it going to school?
ಅದು ಶಾಲೆಗೆ ಹೋಗ್ತಾ ಇತ್ತಾ?
ಅದು ಶಾಲೆಗೆ ಹೋಗ್ತಾ ಇತ್ತಾ?
ಇತ್ತ. ಅದು ಶಾಲೆಗೆ ಹೋಗುತ್ತಾ ಇತ್ತ? Will it go to school?
ಅದು ಶಾಲೆಗೆ
ಅದು ಶಾಲೆಗೆ ಹೋಗ್ತಾ
ಅದು ಶಾಲೆಗೆ ಹೋಗುತ್ತಾ?
ಅದು ನಾಳೆ ಶಾಲೆಗೆ ಹೋಗುತ್ತಾ? Will it be going to school?
ಅದು ಶಾಲೆಗೆ
ಅದು ಶಾಲೆಗೆ ಹೋಗ್ತಾ ಇರುತ್ತಾ?
ಅದು ಶಾಲೆಗೆ ಹೋಗ್ತಾ
ಹಾಂ, ತಾ ಇರುತ್ತಾ? Doesn't it go to school?
ಅದು ಶಾಲೆಗೆ ಹೋಗಲ್ವಾ?
ಅದು ಶಾಲೆಗೆ ಹೋಗ್ಲಿಲ್ವಾ? ಹೋಗಲ್ವಾ?
ಹೋಗಲ್ವಾ? Isn't it going to school?
ಅದು ಶಾಲೆಗೆ ಹೋಗ್ತಾ ಇಲ್ವಾ?
Didn't it go to school?
ಅದು ಶಾಲೆಗೆ ಹೋಗ್ಲಿಲ್ವಾ?
ಅದು ಶಾಲೆಗೆ ಹೋಗಲಿಲ್ವಾ? Wasn't it going to school?
ಅದು ಶಾಲೆಗೆ ಹೋಗ್ತಾ ಇರಲಿಲ್ವಾ?
ಹಾಂ, ಅದು ಶಾಲೆಗೆ ಹೋಗ್ತಾ ಇರಲಿಲ್ವಾ? Won't it go to school?
ಅದು ಶಾಲೆಗೆ ಹೋಗಲ್ವಾ?
ಅದು ಶಾಲೆಗೆ ಹೋಗಲ್ವಾ? Won't it be going to school?
ಅದು ಶಾಲೆಗೆ ಹೋಗ್ತಾ ಇರಲ್ವಾ?
ಎರಡು ಸರಿ ಹೋಗುತ್ತಾ.
ಅದು ಶಾಲೆಗೆ ಹೋಗುತ್ತಾ ಇರಲ್ವಾ? ಓಕೆ, ನೆಕ್ಸ್ಟು ಇದರಲ್ಲಿ ಕನ್ನಡದಲ್ಲಿ ಬರುತ್ತೆ, ಅದನ್ನು ಇಂಗ್ಲೀಷಲ್ಲಿ ಹೇಳಕ್ಕೆ ಟ್ರೈ ಮಾಡಬೇಕು. ಓಕೆ, ಸೊ ಇಂಗ್ಲೀಷಲ್ಲಿ ಏನು ಬರುತ್ತೆ ಅದನ್ನು ದಯವಿಟ್ಟು ಮೂರು ಮೂರು ಸಲ ಹೇಳಿ. ಇಂಗ್ಲೀಷಲ್ಲಿ ಏನು ಬರುತ್ತೆ ಅದನ್ನು ಮೂರು ಸಲ ಹೇಳಿ. ಒಂದು ಸಲ ಡಿಸ್ಪ್ಲೇ ಮಾಡ್ತೀನಿ, ಇನ್ನೊಂದು ಸಲ ನಾನು ಡಿಸ್ಪ್ಲೇ ಮಾಡೋದಿಲ್ಲ, ನೀವು ಅದನ್ನು ಗೆಸ್ ಮಾಡಿ ಹೇಳಬೇಕು. ಓಕೆ, ನಾನು ಶಾಲೆಗೆ ಹೋಗ್ತೀನಾ?
Am I going?
School. Go to school.
Do I go to school? Okay, ಮತ್ತೆ ಹೇಳಿ, ನಾನು ಶಾಲೆಗೆ ಹೋಗ್ತೀನಾ?
Do I go to school?
Do I go to school?
Do I go to school? ನಾನು ಶಾಲೆಗೆ ಹೋಗ್ತೀನಾ?
Do I go to school?
Do I go to school? ನಾನು ಶಾಲೆಗೆ ಹೋಗ್ತಾ ಇದ್ದೀನಾ?
Yeah.
Am I going to school?
Am I going to school?
ಹಾಂ, am I going to school? ನಾನು ಶಾಲೆಗೆ ಹೋಗ್ತಾ ಇದ್ದೀನಾ?
Am I
Am I going to school?
ನಾನು ಶಾಲೆಗೆ ಹೋಗ್ತಾ ಇದ್ದೀನಾ?
Am I going to school?
Am I going to school?
Am I going to school? ನಾನು ಶಾಲೆಗೆ ಹೋದ್ನಾ?
Did I go to school?
Did I go to school?
Go to school?
ನಾನು ಶಾಲೆಗೆ ಹೋದ್ನಾ?
Did I go to school?
ನಾನು ಶಾಲೆಗೆ ಹೋದ್ನಾ?
Did I go to school?
ಹಾಂ, ನಾನು ಶಾಲೆಗೆ ಹೋಗ್ತಾ ಇದ್ನಾ?
Was I going to
Was I going to school?
Was I going to
Was I going to school? ನಾನು ಶಾಲೆಗೆ ಹೋಗ್ತಾ ಇದ್ನಾ?
Was I going to school?
Was I going to?
ನಾನು ಶಾಲೆಗೆ ಹೋಗ್ತಾ ಇದ್ನಾ?
Was I
Was I going to school?
Okay, ನಾನು ನಾಳೆ ಶಾಲೆಗೆ ಹೋಗ್ತೀನಾ?
Will I go to school?
Will I going to go to school?
Will I go to school tomorrow? Okay, will I go to school tomorrow? ನಾನು ನಾಳೆ ಶಾಲೆಗೆ ಹೋಗ್ತೀನಾ?
Will I go to school?
Will I go to school tomorrow?
Will I go to school tomorrow? ನಾನು ಶಾಲೆಗೆ ಹೋಗ್ತಾ ಇರ್ತೀನಾ?
Will
Will I be
Will I be
I be going to
going to school?
go?
Going to school?
Will I be, ನೀವು ಕನ್ನಡದಲ್ಲಿ ಹೇಳೋಕ್ಕೆ ಈಸಿ ಆಗ್ತಾ ಇದೆ, ಇಂಗ್ಲೀಷಲ್ಲಿ ಇಂಗ್ಲೀಷ್ ಟು ಕನ್ನಡ ಕನ್ಫ್ಯೂಸ್ ಆಗ್ತಾ ಇದೆ. ಓಕೆ, ಎನಿವೆ, ನಾನು ಶಾಲೆಗೆ ಹೋಗ್ತಾ ಇರ್ತೀನಾ? Will I be going to school? Okay, next, ನಾನು ಶಾಲೆಗೆ ಹೋಗಲ್ವಾ?
Don't I go to school?
Don't I go to school?
Very good. Don't I go to school? ನಾನು ಶಾಲೆಗೆ ಹೋಗಲ್ವಾ?
Don't I go to school?
ನಾನು ಶಾಲೆಗೆ ಹೋಗಲ್ವಾ?
Don't I go to school?
ಹಾಂ, So ಈ ಥರ ನೀವು ಎಷ್ಟು ಸಲ ಪ್ರಾಕ್ಟೀಸ್ ಮಾಡಿದ್ದೀರ ಅಂತ ನನಗೆ ಗೊತ್ತಿಲ್ಲ. ಮಿನಿಮಮ್ ಒಂದು ಸೆಂಟೆನ್ಸನ್ನು 38 ಸಲ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಅದು ಸ್ವಲ್ಪ ನಿಮಗೆ 50% ಮೈಂಡಲ್ಲಿರುತ್ತೆ. That is science, ಅದು so it's scientifically proved. Okay, so ನೀವು ಎಷ್ಟು ಸಲ ಹೇಳ್ತೀರಾ ಅನ್ನೋದ್ರ ಮುಖ್ಯ. ಅರ್ಥ ಆಗಬೇಕು, ಆಮೇಲೆ ಅದ್ರದ್ದು ಸ್ಟ್ರಕ್ಚರ್ ಗೊತ್ತಿರಬೇಕು. ಬಟ್ ಅರ್ಥ ಆಗಿನೂ ಸ್ಟ್ರಕ್ಚರ್ ಗೊತ್ತಿದ್ರೂ ಪಟ್ಟಂತ ಹೇಳಕ್ಕೆ ಬರಲಿಲ್ಲ ಅಂದರೆ ಇಂಗ್ಲೀಷ್ ಕಲಿತೆ ಪ್ರಯೋಜನ ಇಲ್ಲ ಅಲ್ವಾ? ಮಾತಾಡ್ಲಿಕ್ಕೆ ತಾನೇ ನೀವು ಜಾಯ್ನ್ ಆಗಿರೋದು, ರೈಟ್? ಓಕೆ, ನಾನು ಶಾಲೆಗೆ ಹೋಗ್ತಾ ಇಲ್ವಾ?
Ain't I going to school?
Am I not going
Ain't I going to school?
Am I not going to school? ನಾನು ಶಾಲೆಗೆ ಹೋಗ್ತಾ ಇಲ್ವಾ ಹೇಳಿ.
Am I not going to school?
Am I not going to school? ನಾನು ಶಾಲೆಗೆ ಹೋಗ್ತಾ ಇಲ್ವಾ?
Ain't I going to school ಆಗುತ್ತಲ್ಲ sir?
ಹಾಂ
Ain't I going to school?
ಹಾಂ, ain't I going to school? Am I not? ಏಂಟನ್ನು ಈಗ ಬಳಸಬೇಡಿ ಅಂತ ಹೇಳಿದೆ ನಾನು, ಅದೇ ಅಡ್ವಾನ್ಸ್ ಲೆವೆಲಲ್ಲಿ, ಇಲ್ಲಾಂದರೆ ಈಗ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಓಕೆ, ನಾನು ಶಾಲೆಗೆ ಹೋಗಲಿಲ್ವಾ?
Did I go to school?
Don't I go to school?
Srikanth, ಇಲ್ಲೇನಿದೆ?
Didn't I?
ಹಾಂ,
Did Don't I?
Didn't I go to school?
Didn't I go to school? ನಾನು ಶಾಲೆಗೆ ಹೋಗಲಿಲ್ವಾ?
Didn't I go to school?
ನಾನು ಶಾಲೆಗೆ ಹೋಗಲಿಲ್ವಾ?
Didn't I go to
ಹಾಂ, didn't I go to school?
Didn't I go to
ನಾನು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Wasn't I going to school?
Was I not going to school?
Very good.
Was
Wasn't I or was I not? Wasn't I go to school? Wasn't I going to school or was I not going to school?
I
Okay, ನಾನು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Wasn't I going?
Wasn't I not going to school?
Wasn't I not ಬರಲ್ಲ. Was I not, wasn't I going to school? Wasn't I going to school? ನಾನು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Wasn't I going to school?
ಹಾಂ, ನಾನು ನಾಳೆ ಶಾಲೆಗೆ ಹೋಗಲ್ವಾ?
Won't I go to school?
Won't I go to school tomorrow? ನಾನು ನಾಳೆ ಶಾಲೆಗೆ ಹೋಗಲ್ವಾ?
Won't I go to?
Won't I go to school?
Won't I go to school tomorrow? ನಾನು ನಾಳೆ ಶಾಲೆಗೆ ಹೋಗ್ತಾ ಇರಲ್ವಾ?
Won't I be going to school?
Won't I be going to school?
Won't I be going to school? Okay, next. ನೀನು ಶಾಲೆಗೆ ಹೋಗ್ತೀಯಾ?
Do you go to school?
ನೀನು ಶಾಲೆಗೆ ಹೋಗ್ತೀಯಾ?
Do you go to school?
ನೀನು ಶಾಲೆಗೆ ಹೋಗ್ತೀಯಾ?
Do you go to school?
ನೀನು ಶಾಲೆಗೆ ಹೋಗ್ತಾ ಇದೀಯಾ? ಪ್ರಶ್ನೆ.
Are you going to school?
ನೀನು ಶಾಲೆಗೆ ಹೋಗ್ತಾ ಇದೀಯಾ?
Are you going to school?
ನೀನು ಶಾಲೆಗೆ ಹೋಗ್ತಾ ಇದೀಯಾ?
Did you go to school?
ಹಾಂ, ಅದನ್ನೇ ಕೇಳಿದ್ದು ನಾನು. ಓಕೆ, ನೀನು ಶಾಲೆಗೆ ಹೋದ್ಯಾ?
Did you go to school?
ಹಾಂ, ಒಂದು ನಿಮಿಷ. ಈಗ ನಾನು ಮೂರು ಸಲ ಅದನ್ನು ಸೆಂಟೆನ್ಸನ್ನು ಹೇಳೋದ್ರ ಬದಲು ನಾನು ಒಂದು ಸಲ ಸೆಂಟೆನ್ಸ್ ಹೇಳ್ತೀನಿ, ನೀವು ಮೂರು ಸಲ ಅದನ್ನು ಹೇಳ್ರಿ. ಓಕೆ, ನಾನು ಒಂದು ಸಲ ಡಿಸ್ಪ್ಲೇ ಮಾಡ್ತೀನಿ, ಆಮೇಲೆ ಅದು ತೆಗಿತೀನಿ. ಸೊ ನೀವು ಅದನ್ನು ನೆನ್ಪಿಟ್ಕೊಂಡು ಹೇಳಬೇಕು. Okay, will start from here. ನೀನು ಶಾಲೆಗೆ ಹೋದ್ಯಾ?
Did you go to school? Did you go to school?
Go to school?
Did you go to school?
Okay, again, ನೀನು ಶಾಲೆಗೆ ಹೋದ್ಯಾ?
Did you go to school?
Did you go to school?
Okay, ಸಾಕು. ಸೊ ಫಸ್ಟ್ ಟೈಮು ಮೂರು ಸಲ ಹೇಳಿ, ಸೆಕೆಂಡ್ ಟೈಮ್ ನಾನು ಒಂದೇ ಸಲ ಕೇಳ್ತೀನಿ, ಅಂದರೆ ಅದು ಸರಿಯಾಗಿ ಹೇಳಬೇಕು ನೀವು, ಆವಾಗ ಅದು ನಿಮ್ಗೆ ಕರೆಕ್ಟಾಗಿದೆ ಅಂತ ಅರ್ಥ. ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ?
Were you going to
Was you go?
ಹಾಂ.